ನೀವು ಅಂತ್ಯಕಾಲದಲ್ಲಿ ಪ್ರಾಣ ಹೋಗುವ ಸಮಯದಲ್ಲಿ ದೇವರ ಸ್ಮರಣೆ ಮಾಡಬೇಕು ಅಂತ. ಈಗ ಅದಕ್ಕೇನು ಮಾಡ್ತಾರೆ, ಪಕ್ಕದಲ್ಲಿದ್ದವರು ಹೇಳುದು ಅಂತಾಗಿದೆ. ಅವ್ರಿಗೆ ಹೇಳಲಿಕ್ಕಾಗದಿದ್ರು ಕೂಡ ಪಕ್ಕದವರಾದ್ರೂ ಹೇಳಿ ಅಂತ. ಅದ್ರೇನು, ಆ ಪ್ರಾಣೋತ್ಕ್ರಮಣ ಆಗುವ ಸಮಯದಲ್ಲಿ ದೇವರ ಸ್ಮರಣೆ ಮಾಡಬೇಕು ಅಂತ. ಅಂತಹ ಆ ರಾಮನಾಮ ಸ್ಮರಣೆಯನ್ನು ಮಾಡಿಕೊಂಡು ದೇಹತ್ಯಾಗ ಮಾಡಿದಂತಹ ವ್ಯಕ್ತಿ ನಮ್ಮ ಕಣ್ಣ ಮುಂದೆ ಇದ್ರು ಅಂತ ಹೇಳಿಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ, ಬಹಳ ಆಶ್ಚರ್ಯವೂ ಆಗ್ತಾ ಇದೆ. ಅಂತಹ ವ್ಯಕ್ತಿಗಳು ಇದ್ದಾಗ ಅವರ ಬೆಲೆ ನಮಗೆ ಗೊತ್ತಾಗುವುದಿಲ್ಲ. ಕಣ್ಣ ಮುಂದೆ ಇದ್ರು ಅವರ ವ್ಯಕ್ತಿತ್ವ, ಅವರ ಪರಿಚಯ ನಮಗೆ ಅವಾಗ ಸಂಪೂರ್ಣವಾಗಿ ಆಗಲಿಲ್ಲ. ಅವರು ನಮ್ಮೊಂದಿಗೆ ಇವತ್ತು ಪ್ರತ್ಯಕ್ಷವಾಗಿ ಇಲ್ಲ ಅಂತ ಆದಾಗ ತುಂಬಾ ಅವರ ಬಗ್ಗೆ ಗೌರವದ ಭಾವನೆ ಹುಟ್ಟಿಕೊಳ್ತದೆ. ಮತ್ತೆ ಅವರು ವಿಶ್ವೋತ್ತಮ ತೀರ್ಥರು ಇದ್ದ ರೀತಿಯೂ ಕೂಡ ಹಾಗೆ, ತಮ್ಮನ್ನು ತಾವು ಎಲ್ಲರಿಗೂ ಆ ರೀತಿಯಾಗಿ ತೋರ್ಪಡಿಸಿಕೊಳ್ಳಿಲ್ಲ. ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಹೇಳಿ ಎಲ್ಲರಿಗೂ ಅರ್ಥ ಆಗಿರಲಿಲ್ಲ. ಸಾಮರ್ಥ್ಯ ಇದ್ದವರು ಎಂದಿಗೂ ತೋರಿಸಿಕೊಳ್ಳುವುದಿಲ್ಲ ತಮ್ಮಲ್ಲಿ ಸಾಮರ್ಥ್ಯ ಉಂಟು ಅಂತ. ಅಂತಹ ವ್ಯಕ್ತಿತ್ವ ಅವರದ್ದಲ್ಲ. ಅದೇ ರೀತಿಯಾಗಿ ವಿಶ್ವೋತ್ತಮ ತೀರ್ಥರು ತಮ್ಮ ಸಾಮರ್ಥ್ಯವನ್ನ, ತಮ್ಮ ಈ ಪ್ರಭುತ್ವವನ್ನ ಎಲ್ಲೂ ತೋರಿಸಿಕೊಳ್ಳಿಲ್ಲ. ಏನೋ ಒಂದೆರಡು ವಿಷಯಗಳಲ್ಲಿ ಪ್ರಭುತ್ವ ಇತ್ತು ಅಂತಲ್ಲ, ಶಾಸ್ತ್ರದಲ್ಲಿ ಸಹಜವಾಗಿ ಪಾಂಡಿತ್ಯ ಇತ್ತು ಬಿಡಿ. ಜೊತೆಯಲ್ಲಿ ಆಯುರ್ವೇದ ಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ, ಆಯುರ್ವೇದ ಶಾಸ್ತ್ರ ವೈದ್ಯಕೀಯ ಶಾಸ್ತ್ರ ಅಂದ್ರೆ ಬಂದ್ರೆ ನಿಮಗೆ ಅಲೋಪತಿಯು ಗೊತ್ತಿತ್ತು, ಹೋಮಿಯೋಪತಿಯು ಗೊತ್ತಿತ್ತು, ಆಯುರ್ವೇದ ಗೊತ್ತಿತ್ತು. ಹೀಗೆ ಬೇರೆ ಬೇರೆ ರೋಗಗಳಿಗೆ ಯಾವ ಯಾವ ನೀವು ಔಷಧಿಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ ಅನೇಕ ಭಕ್ತರಿಗೆ ಚಿಕಿತ್ಸಾ ವಿಧಾನವನ್ನು ಹೇಳ್ತಾ ಇದ್ರು, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ ಅಂತ. ಮತ್ತೆ ಯೋಗ ವಿದ್ಯೆಯಲ್ಲಿ ಒಳ್ಳೆ ನೈಪುಣ್ಯ ಇತ್ತು. ಹೀಗೆ ಅವರಿಗೆ ಗೊತ್ತಿಲ್ಲದೆ ಇದ್ದಂತಹ ವಿಷಯಗಳಿಲ್ಲ. ಸಂಗೀತ ಗೊತ್ತಿತ್ತು ಅಂತ ಇಷ್ಟು ಜನರಿಗೆ ಗೊತ್ತುಂಟು. ಇವತ್ತು ಸಂಗೀತ ಕಚೇರಿ ಆಗ್ತಾ ಇದ್ರೆ ಇವರು ರಾಗದ ಹೆಸರುಗಳನ್ನು ಹೇಳ್ತಾ ಇದ್ರು, ಇದು ಇಂಥ ರಾಗದಲ್ಲಿದೆ, ಈ ಹಾಡು ಇಂಥ ತಾಳದಲ್ಲಿದೆ ಅಂತ. ಇಷ್ಟು ಸಂಗೀತದ ಜ್ಞಾನ ಇತ್ತು. ಎಷ್ಟೋ ಆ ಒಂದು ರಾಗಗಳನ್ನ ಹಾಗೆ ಕೇಳಿದಾಕ್ಷಣವೇ ಆ ಸಂಗೀತದ ಆರೋಹಣ ಅವರೋಹಣ ಆಗ್ತಾ ಇದ್ದಾಗಲೇ ಇದು ಇಂಥ ರಾಗ ಅಂತ ಹೇಳ್ತಾ ಇದ್ರು. ಹೀಗೆ ಎಲ್ಲಾ ಶಾಸ್ತ್ರದಲ್ಲಿಯೂ ಕೂಡ ಅಗಾಧವಾದ ಜ್ಞಾನವನ್ನು ಹೊಂದಿದ್ರು. ಆದ್ರೆ ಎಷ್ಟನೇ ಗೊತ್ತಿತ್ತಿತ್ತು, ಎಲ್ಲೋ ಕೆಲವು ಮಂದಿ ಹತ್ರ ಇದ್ದವರಿಗೆ ಮಾತ್ರ ಗೊತ್ತಿತ್ತಿದ್ದು. ಅಂದ್ರೆ ಇದೆಲ್ಲವನ್ನು ಅವರು ತಿಳ್ಕೊಂಡದ್ದು ಅಂದ್ರೆ ತಮ್ಮನ್ನು ತಾವು ಪ್ರದರ್ಶನ ಮಾಡಿಕೊಳ್ಬೇಕು, ಪಾಂಡಿತ್ಯ ಪ್ರದರ್ಶನ ಮಾಡಬೇಕು, ಇನ್ನೊಬ್ಬರಿಂದ ಭೇಷ್ ಅನಿಸಿಕೊಳ್ಬೇಕು ಅಂತ ಎಂದಿಗೂ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದನ್ನು ಎಲ್ಲವೂ ಕೂಡ ಭಗವತ್ ಪ್ರೀತಿಕರವಾಗಿಯೇ ಇರಬೇಕು ಅಂತ, ಎಲ್ಲವನ್ನು ಕೂಡ ಹರಿಗುರುಗಳ ಪ್ರೀತಿಗಾಗಿ ನಾವು ಸಂಪಾದನೆ ಮಾಡಬೇಕು ಅಂತೇಳಿ ಆ ರೀತಿ ಬದುಕಿ ತೋರಿಸಿದವರು ವಿಶ್ವೋತ್ತಮ ತೀರ್ಥರು.
ಕಳವನು ಸುಖ ಗರವ ನೋಡು, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.